ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ತೊಂಬತ್ತ ಐದನೇ ಶ್ಲೋಕ. ಅನಂತೋ ಹುತಭುಗ್ಭೋಕ್ತ ಸುಖದೋ ನೈಕದೋಗ್ರಜಃ ಅನಿರ್ವಿಣ್ಣ ಸದಾಮರ್ಷಿ ಲೋಕಾಧಿಷ್ಠಾನಮದ್ಭುತಃ. ಮೊದಲ ನಾಮ ಈ ಒಂದು ಶ್ಲೋಕದಲ್ಲಿ ಒಟ್ಟು ಒಂಬತ್ತು ನಾಮಗಳಿವೆ. ಅನಂತಃ ಹುತಭುಕ್ ಹುತಭುಗ್ಭೋಕ್ತ ಸುಖದಃ ನೈಕಜಃ ಅಗ್ರಜಃ ಅನಿರ್ವಿಣ್ಣಃ ಸದಾಮರ್ಷಿ ಲೋಕಾಧಿಷ್ಠಾನಂ ಅದ್ಭುತಃ ಎಂಬುದಾಗಿ ಒಟ್ಟು ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಅದರಲ್ಲಿ ಮೊದಲ ನಾಮ ಅನಂತಃ ಎಂಬುದಾಗಿ. ಈ ಅನಂತಃ ಎನ್ನುವಂತಹ ನಾಮ ಒಟ್ಟು ಎರಡನೇ ಬಾರಿ ಬರ್ತಾ ಇದೆ. ಈಗ ಆರ್ನೂರ ಅರವತ್ತ್ ಮೂರನೇ ನಾಮ ಒಂದ್ಸಲ ಬಂದಿತ್ತು. ಇಲ್ಲಿ ಅನಂತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಅವನ ಸ್ವರೂಪ, ಅವನ ಗುಣ, ಅವನ ಬಲ, ಅವನ ಕ್ರಿಯೆ, ಅವನ ರೂಪಗಳು ಯಾವುದಕ್ಕೂ ಕೂಡ ಅಂತ, ಕೊನೆ ಎಂಬುದು ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಅನಂತಃ ಎಂಬುದಾಗಿ ಹೆಸರು. ದೇಶತಃ ಕಾಲತಃ ಕೊನೆ ಇಲ್ಲದೆ ಇರುವವನು ಪರಮಾತ್ಮ. ಇನ್ನೊಂದು ಅರ್ಥ ಅನಂತ ಅಂತ ಹೇಳಿದ್ರೆ ಶೇಷ. ಆ ಶೇಷನಲ್ಲಿ ಪರಮಾತ್ಮ ವಿಶೇಷವಾಗಿ ಅಂತರ್ಯಾಮಿಯಾಗಿ ಸಂದೇ ಸನ್ನಿಹಿತರಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಅನಂತಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಹುತಭುಕ್ ಭೋಕ್ತ ಎಂಬುದಾಗಿ. ಹುತಭುಕ್ ಭೋಕ್ತ ಎನ್ನುವಂತಹ ಶಬ್ದಕ್ಕೆ ಅರ್ಥ ಹುತ ಅಂತ ಹೇಳಿದ್ರೆ ಹೋಮ ಮಾಡಿದ್ದು ಅಂತ. ಹುತ ಅಂತ ಹೇಳಿದ್ರೆ ಹೋಮ ಮಾಡಿದ್ದು, ಅದನ್ನು ಭುಕ್ ಅಂತ ಹೇಳಿದ್ರೆ ತಿನ್ನುವುದು ಅಂತ. ಹೋಮ ಮಾಡಿದ್ದನ್ನು ತಿನ್ನುವುದು ಅರ್ಥಾತ್ ಸ್ವೀಕಾರ ಮಾಡೋದು ಯಾರು ಅಂತ ಹೇಳಿದ್ರೆ ಅಗ್ನಿದೇವರು. ಆದರೆ ನಿಜವಾಗಿಯೂ ಕೂಡ ಅದನ್ನು ಸ್ವೀಕಾರ ಮಾಡುವವನು ಯಾರು ಅಂತ ಹೇಳಿದ್ರೆ ಪರಮಾತ್ಮ ಅಂತ ಹೇಳ್ತಿದ್ದಾರೆ. ಹುತ ಭುಕ್ ಭೋಕ್ತ. ಹುತ ಅಂತ ಹೇಳಿದ್ರೆ ಹೋಮದಲ್ಲಿ ಹಾಕಿದಂತಹ ಹವಿಸ್ಸನ್ನು, ಭುಕ್ ಭುಕ್ ಅಂತ ಹೇಳಿದ್ರೆ ಒಂದು ಅರ್ಥ ತಿನ್ನುವುದು, ಇನ್ನೊಂದು ಅರ್ಥ ರಕ್ಷಣೆ ಮಾಡುವುದು ಅಂತ. ಅದನ್ನು ಹೋಮದಲ್ಲಿ ಹಾಕಿದಂತಹ ಹವಿಸ್ಸನ್ನು ಬೇರೆಯವರ ಪಾಲಾಗದಂತೆ, ಅರ್ಥಾತ್ ರಾಕ್ಷಸರ ಪಾಲಾಗದಂತೆ ರಕ್ಷಣೆ ಮಾಡಿ ಅದನ್ನು ಭೋಕ್ತ ಅಂದ್ರೆ ತಿನ್ನುವವನು ಅಂತ. ಹೋಮದಲ್ಲಿ ಹಾಕಿದಂತಹ ಹವಿಸ್ಸನ್ನು ಬೇರೆ ದುಷ್ಟರ ಪಾಲಾಗದಂತೆ ರಕ್ಷಣೆ ಮಾಡಿ ಅದನ್ನು ಸ್ವೀಕಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಹುತಭುಕ್ ಭೋಕ್ತ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಆ ಹುತಭುಕ್ಕನ್ನು ತಿನ್ನುವವನು ಪರಮಾತ್ಮ ಅಂತ. ಅರ್ಥಾತ್ ಅಗ್ನಿದೇವರನ್ನು ಕೊನೆಗೆ ಸಂಹಾರ ಮಾಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಹುತಭುಕ್ ಭೋಕ್ತ ಎಂಬುದಾಗಿ ಹೆಸರು. ಇನ್ನೊಂದು ಹುತಭುಕ್ ಅಂತ ಹೇಳಿ ಅಗ್ನಿದೇವರು ಅವರಲ್ಲಿ ಅಂತರ್ಯಾಮಿಯಾಗಿ ಇದ್ದುಕೊಂಡು ಆ ಎಲ್ಲವನ್ನೂ ಕೂಡ ಹೋಮದಲ್ಲಿ ಹಾಕಿದಂತಹ ಹವಿಸ್ಸನ್ನು ಸ್ವೀಕಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಹುತಭುಕ್ ಭೋಕ್ತ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ಹುತಂ ಭುಕ್ತ್ವಾ ಭುನಕ್ತಿ ಅಂತ. ಅಂದ್ರೆ ಹೋಮ ಮಾಡಿದ್ದನ್ನು ಭುಕ್ತ್ವ ಅಂತ ಹೇಳಿದ್ರೆ ಸ್ವೀಕಾರ ಮಾಡಿ ತಿಂದು ಯಜಮಾನನನ್ನು ಭುನಕ್ತಿ, ಭುನಕ್ತಿ ಅನ್ನುವಂತಹ ಶಬ್ದಕ್ಕೆ ಭುಜ ಪರಿಪಾಲನಾಭ್ಯವಹಾರಯೋಹೋ ಅಂತ ಒಂದು ತಿನ್ನೋದು ಅಂತ ಅರ್ಥ ಇದೆ, ಇನ್ನೊಂದು ರಕ್ಷಣೆ ಮಾಡೋದು ಅಂತನೂ ಅರ್ಥ ಇದೆ. ಹೋಮದಲ್ಲಿ ಸಮರ್ಪಣೆ ಮಾಡಿದಂತಹ ಆಹುತಿಯನ್ನು ಸ್ವೀಕಾರ ಮಾಡಿ ಭೋಕ್ತ ಯಜಮಾನನನ್ನು ರಕ್ಷಣೆ ಮಾಡುವವನು, ಯಾರು ಆಹುತಿಯನ್ನು ಕೊಟ್ಟಿರ್ತಾನೋ ಅವನನ್ನು ರಕ್ಷಣೆ ಮಾಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಹುತಭುಕ್ ಭೋಕ್ತ ಎಂಬುದಾಗಿ ಹೆಸರು. ಹೀಗೆ ಹೋಮದಲ್ಲಿ ಹಾಕಿದಂತಹ ಹವಿಸ್ಸನ್ನು ರಾಕ್ಷಸರ ಪಾಲಾಗದಂತೆ ರಕ್ಷಣೆ ಮಾಡಿ ಸ್ವೀಕಾರ ಮಾಡುವವನು ಪರಮಾತ್ಮ. ಹಾಗಾಗಿ ಹುತಭುಕ್ ಭೋಕ್ತ. ಪ್ರಧಾನವಾಗಿ ಎಲ್ಲವನ್ನು ತಿನ್ನುವವನು ತಾನೇ ಅಗ್ನಿದೇವರಲ್ಲಿ ಅಂತರ್ಯಾಮಿಯಾಗಿ, ಹಾಗಾಗಿ ಹುತಭುಕ್ ಭೋಕ್ತ. ಕೊನೆಗೆ ಅಗ್ನಿದೇವರನ್ನು ಮಹಾಪ್ರಳಯ ಸಂದರ್ಭದಲ್ಲಿ ತಿನ್ನುವವನು ಪರಮಾತ್ಮ ಕಲ್ಪದ ಕೊನೆಯಲ್ಲಿ, ಹಾಗಾಗಿ ಹುತಭುಕ್ ಭೋಕ್ತ. ಮತ್ತು ಹೋಮದಲ್ಲಿ ಹಾಕಿದಂತಹ ಹವಿಸ್ಸನ್ನು ಸ್ವೀಕಾರ ಮಾಡಿ ಯಜಮಾನನನ್ನು ರಕ್ಷಣೆ ಮಾಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಹುತಭುಕ್ ಭೋಕ್ತ ಎಂಬುದಾಗಿ ಹೆಸರು. ಮುಂದಿನ ನಾಮ ಸುಖದಹ ಎಂಬುದಾಗಿ. ಸುಖದಹ ಎನ್ನುವಂತಹ ಶಬ್ದ ಎರಡನೇ ಬಾರಿ ಬರ್ತಾ ಇದೆ. ಸುಖದಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸುಖ ಅಂತ ಹೇಳಿದ್ರೆ ಒಂದು ಸಾಮಾನ್ಯ ಸುಖ, ಲೌಕಿಕವಾದಂತಹ ಸುಖ, ಅದನ್ನು ಪರಮಾತ್ಮ ಕೊಡ್ತಾನೆ, ಹಾಗಾಗಿ ಸುಖದ.
ಇನ್ನು ಸುಖ ಅಂತ ಹೇಳಿದ್ರೆ ಶಾಶ್ವತ ಸುಖ ಸ್ವರೂಪವಾದಂತಹ ಮೋಕ್ಷ, ಅದನ್ನು ಪರಮಾತ್ಮ ಕೊಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸುಖದಹ ಎಂಬುದಾಗಿ ಹೆಸರು. ಅದೇ ದುರ್ಜನರ ಸುಖವನ್ನಾಗಬೇಕಾದ್ರೆ ದ್ಯತಿ, ನಾಶ ಮಾಡ್ತಾನೆ. ದದಾತಿ ಅಂತ ಹೇಳಿದ್ರೆ ಕೊಡುತ್ತಾನೆ, ದ್ಯತಿ ಅಂತ ಹೇಳಿದ್ರೆ ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸುಖದಹ ಅಂತ. ಹೀಗೆ ಸಜ್ಜನರಿಗೆ ಸುಖವನ್ನು ಕೊಡುವವನು ಪರಮಾತ್ಮ, ಹಾಗಾಗಿ ಸುಖದಹ. ದುರ್ಜನರ ಸುಖವನ್ನು ನಾಶ ಮಾಡುವವನು ಪರಮಾತ್ಮ, ಹಾಗಾಗಿ ಸುಖದಹ ಅಂತ ಪರಮಾತ್ಮನಿಗೆ ಹೆಸರು. ಮುಂದಿನ ನಾಮ ನೈಕಜಃ ಎಂಬುದಾಗಿ. ನೈಕಜಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಏಕಜಃ ಅಂತ ಹೇಳಿದ್ರೆ ಒಂದು ರೀತಿಯಾಗಿ ಅಭಿವ್ಯಕ್ತ ಆಗುವನು ಅಂತ. ನೈಕಜಃ ಅಂತ ಹೇಳಿದ್ರೆ ಪರಮಾತ್ಮ ಅನೇಕ ರೂಪಗಳಿಂದಾಗಿ ಜಗತ್ತಿನಲ್ಲಿ ಅಭಿವ್ಯಕ್ತನಾಗ್ತಾನೆ ಅಂತ. ಅನೇಕ ರೂಪದಿಂದಾಗಿ ಬಿಂಬರೂಪಿಯಾಗಿ ಇರ್ತಾನೆ. ರಾಮ, ಕೃಷ್ಣ, ವೇದವ್ಯಾಸ, ಕಪಿಲ, ದತ್ತಾತ್ರೇಯ, ವರಾಹ, ನರಸಿಂಹ, ಹೀಗೆ ಅನೇಕ ರೂಪಗಳಿಂದಾಗಿ ಪರಮಾತ್ಮ ಭೂಮಿಯಲ್ಲಿ ಅವತಾರವನ್ನು ತಾಳ್ತಾನೆ. ಹಾಗಾಗಿ ಪರಮಾತ್ಮನಿಗೆ ನೈಕಜಃ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ನೈಕರು ಅಂತ ಹೇಳಿದ್ರೆ ಅನೇಕ ಅನೇಕರು, ಅರ್ಥಾತ್ ಈ ಜೀವರು, ನಾವೆಲ್ಲರೂ ನಾವೆಲ್ಲರೂ ಕೂಡ ಅನೇಕ ಜನ ಇದ್ದೀವಿ. ಇಂತಹ ಅನೇಕರ ಅನೇಕರಾಗಿರುವಂತಹ ನಾವು ಜೀವರು ಜಹ ಹುಟ್ಟುವುದು ಯಾರಿಂದ? ಪರಮಾತ್ಮನಿಂದ. ಹೀಗೆ ನೈಕರಾದಂತಹ ಅನೇಕರಾದಂತಹ ಜೀವರು ದೇಹವನ್ನು ಪಡೆದುಕೊಂಡು ಹುಟ್ಟುವುದು ಪರಮಾತ್ಮನಿಂದಾಗಿ. ಹಾಗಾಗಿ ಪರಮಾತ್ಮನಿಗೆ ನೈಕಜಹ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಸ್ವಯಂ ತಾನು ಅನೇಕ ರೂಪಗಳಿಂದಾಗಿ ಅವತಾರ ಮಾಡ್ತಾನೆ, ಹಾಗಾಗಿ ನೈಕಜಃ. ಇನ್ನು ನೈಕರಾದಂತಹ ಜೀವರು, ಅನೇಕರಾದಂತಹ ಜೀವರು ಪರಮಾತ್ಮನಿಂದಾಗಿ ತಾವು ಹುಟ್ಟುತ್ತಾರೆ, ಹಾಗಾಗಿ ಪರಮಾತ್ಮನಿಗೆ ನೈಕಜಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಅಗ್ರಜಃ ಎಂಬುದಾಗಿ. ಅಗ್ರಜಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲದಕ್ಕಿಂತಲೂ ಕೂಡ ಮುಂದೆ ಮುಂಚೆ ಇದ್ದವನು ಅಂತ. ಹಾಗಾಗಿ ಪರಮಾತ್ಮನಿಗೆ ಅಗ್ರಜಃ ಅಂತ. ಇನ್ನು ವಿಶೇಷವಾಗಿ ಜಗತ್ತಿನಲ್ಲಿ ಅಗ್ರಜ ಅಂತ ಹೇಳಿದ್ರೆ ಅಣ್ಣ, ನಮಗಿಂತ ಹಿರಿಯರು ಅಂತ ಅರ್ಥ. ಅವರಲ್ಲಿ ಸನ್ನಿಹಿತನಾಗಿ ಪರಮಾತ್ಮ ನಮಗೆ ಮಾರ್ಗದರ್ಶನ, ಅನುಗ್ರಹಾದಿಗಳನ್ನು ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅಗ್ರಜಃ ಎಂಬುದಾಗಿ ಹೆಸರು.
ಮುಂದಿನ ನಾಮ ಅನಿರ್ವಿಣ್ಣಃ ಎಂಬುದಾಗಿ. ಈ ನಾಮ ಕೂಡ ಎರಡನೇ ಬಾರಿ ಬರ್ತಾ ಇದೆ. ಅನಿರ್ವಿಣ್ಣಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಯಾವತ್ತೂ ಕೂಡ ನಿರ್ವಿಣ್ಣ ಆಗುವುದಿಲ್ಲ, ಅರ್ಥಾತ್ ಸುಸ್ತಾಗುವುದು, ಬೇಸರ ಪಟ್ಟುಕೊಳ್ಳುವುದಿಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ಈ ಜಗತ್ತಿನ ಒಂದು ಸೃಷ್ಟಿ ಸ್ಥಿತಿ ಸಂಹಾರ ಎಂಬುದು ಗಂಗಾ ಪ್ರವಾಹದಂತೆ ನಿರಂತರವಾಗಿ ನಡೀತಾ ಇರುತ್ತೆ. ಹೇಗೆ ಗಂಗಾ ನದಿ ಬೇಸಿಗೆಯಲ್ಲೂ ಹರಿತಾಳೆ, ಮಳೆಗಾಲದಲ್ಲಿಯೂ ಹರಿತಾಳೆ, ಚಳಿಗಾಲದಲ್ಲಿಯೂ ಹರಿತಾಳೆ. ಹಾಗೆ ಗಂಗಾ ಪ್ರವಾಹ ಎಂಬುದು, ಆ ಅಲಕನಂದೆಯ ಪ್ರವಾಹ ಎಂಬುದು ಗಂಗಾ ನದಿಯ ಗಂಗಾ ನದಿಯ ಪ್ರವಾಹ ಎಂಬುದು ಹೇಗೆ ನಿರಂತರವಾಗಿ ಹರಿತಾ ಇರುತ್ತೋ ಹಾಗೆ ಪರಮಾತ್ಮ ಏನ್ ಮಾಡ್ತಾನೆ, ನಿರಂತರವಾಗಿ ಜಗತ್ತನ್ನು ಸೃಷ್ಟಿ ಮಾಡುವುದು, ಅದರ ರಕ್ಷಣೆ ಮಾಡುವುದು ಮತ್ತು ಅದನ್ನು ಸಂಹಾರ ಮಾಡುವುದನ್ನು ನಿರಂತರವಾಗಿ ಮಾಡ್ತಾ ಇರ್ತಾನೆ. ಇಷ್ಟೆಲ್ಲಾ ಕಾರ್ಯಗಳನ್ನು ಪರಮಾತ್ಮ ನಿರಂತರವಾಗಿ ಮಾಡ್ತಾ ಇದ್ದರೂ ಕೂಡ ಪರಮಾತ್ಮನಿಗೆ ಏನಿಲ್ಲ, ನಿರ್ವಿಣ್ಣತೆ, ಬೇಸರಗೊಳ್ಳುವುದಿಲ್ಲ. ಪ್ರತಿಯೊಂದು ಕಾರ್ಯಗಳನ್ನು ಕೂಡ ಅಷ್ಟೇ ಉತ್ಸಾಹದಿಂದಾಗಿ ಪರಮಾತ್ಮ ಮಾಡ್ತಾನೆ ಅಂತೆ. ಯಾವ ರೀತಿಯಾಗಿ ಬ್ರಹ್ಮದೇವರನ್ನು ಸೃಷ್ಟಿ ಮಾಡ್ಬೇಕಾದ್ರೆ ಯಾವ ರೀತಿಯಾದಂತಹ ಉತ್ಸಾಹ ಇರುತ್ತೋ ಅಷ್ಟೇ ಉತ್ಸಾಹ ಒಬ್ಬ ಸಾಮಾನ್ಯ ದೇ ಜೀವಿಗೆ ದೇಹವನ್ನು ಕೊಟ್ಟು ಸೃಷ್ಟಿ ಮಾಡಬೇಕಾದರೂ ಕೂಡ ಅಷ್ಟೇ ರೀತಿಯಾದ ಉತ್ಸಾಹ ಪರಮಾತ್ಮನಿಗೆ ಇರುತ್ತೆ. ಹಾಗಾಗಿ ಪರಮಾತ್ಮನಿಗೆ ಅನಿರ್ವಿಣ್ಣಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಸದಾಮರ್ಷಿ ಎಂಬುದಾಗಿ. ಸದಾಮರ್ಷಿ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ವಿಶಿಷ್ಟವಾದಂತಹ ಸಹನ ಶಕ್ತಿ ಉಳ್ಳವನು ಅಂತ. ಯಾರ ಮೇಲೆ ಸಹನೆ ಅಂತ ಹೇಳಿದ್ರೆ, ಪರಮಾತ್ಮ ತನ್ನ ಭಕ್ತರು ಸಜ್ಜನರು ಮಾಡಿದಂತಹ ಅಪರಾಧಗಳನ್ನು ಪರಮಾತ್ಮ ಸಹಿಸಿಕೊಳ್ಳುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸದಾಮರ್ಷಿ ಎಂಬುದಾಗಿ ಹೆಸರು. ತನ್ನ ಭಕ್ತರು ಸಜ್ಜನರು ಮಾಡಿದಂತಹ ಅಪರಾಧಗಳನ್ನು ಪರಮಾತ್ಮ ಸಹಿಸಿಕೊಳ್ಳುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸದಾಮರ್ಷಿ ಎಂಬುದಾಗಿ ಹೆಸರು.
ಮುಂದಿನ ನಾಮ ಲೋಕಾಧಿಷ್ಠಾನಂ ಎಂಬುದಾಗಿ. ಲೋಕಾಧಿಷ್ಠಾನಂ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಲೋಕ ಅಂತ ಹೇಳಿದ್ರೆ ಎಲ್ಲ ಲೋಕಗಳು, ಹದಿನಾಲ್ಕು ಲೋಕಗಳು, ಮೇಲಿನ ಏಳು ಲೋಕ, ಕೆಳಗಿನ ಏಳು ಲೋಕ. ಆ ಎಲ್ಲ ಲೋಕಗಳಿಗೆ ಅಧಿಷ್ಠಾನ. ಅಧಿಷ್ಠಾನ ಅಂತ ಹೇಳಿದ್ರೆ ಆಧಾರಭೂತವಾದದ್ದು ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ. ಸಮಸ್ತ ಲೋಕಗಳಿಗೆ ಆಧಾರನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಲೋಕಾಧಿಷ್ಠಾನಂ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ ಲೋಕ ಅಧಿ ಸ್ಥಾನಂ ಅಂತ. ಅಂದರೆ ಪರಮಾತ್ಮನ ಲೋಕ ಅದೇನಾಗಿದೆ ಅಂತ ಹೇಳಿ ಎಲ್ಲ ಲೋಕಗಳಿಗಿಂತಲೂ ಕೂಡ ಅತ್ಯಂತ ಶ್ರೇಷ್ಠವಾದಂತಹ ಲೋಕ, ಅಧಿಕವಾದಂತಹ ಲೋಕ. ಹಾಗಾಗಿ ಪರಮಾತ್ಮನಿಗೆ ಲೋಕಾಧಿಷ್ಠಾನಂ ಎಂಬುದಾಗಿ ಹೆಸರು. ಕೊನೆಯ ನಾಮ ಅದ್ಭುತ ಎಂಬುದಾಗಿ. ಅದ್ಭುತ ಎನ್ನುವಂತಹ ಶಬ್ದಕ್ಕೆ ಅರ್ಥ ಅತ್ಯಂತ ಆಶ್ಚರ್ಯತಮನಾದಂತಹ ವ್ಯಕ್ತಿ ಪರಮಾತ್ಮ ಅಂತ. ಯಾಕೆ ಅಂತ ಹೇಳಿದ್ರೆ ಪರಮಾತ್ಮ ಮೊದಲನೇದಾಗಿ ಅವನ ಸ್ಥಾನಕ್ಕೆ ಯಾವತ್ತೂ ಚ್ಯುತಿ ಇಲ್ಲ. ಅಂದ್ರೆ ಯಾವಾಗಲೂ ಕೂಡ ಒಂದೇ ಪರಮಾತ್ಮ ಅಂತ ಹೇಳಿ ಅವನೊಬ್ಬನೇ. ಬ್ರಹ್ಮದೇವರ ಸ್ಥಾನಕ್ಕೆ ಹಾಗಲ್ಲ, ವಾಯುದೇವರ ಸ್ಥಾನಕ್ಕೆ ಆಗಲ್ಲ, ರುದ್ರದೇವರ ಸ್ಥಾನಕ್ಕೆ ಹಾಗಲ್ಲ. ಒಬ್ಬೊಬ್ರು ಬರ್ತಾ ಇರ್ತಾರೆ, ಚೇಂಜ್ ಆಗ್ತಾ ಇರ್ತಾರೆ. ಆದರೆ ಪರಮಾತ್ಮ ಯಾವಾಗಲೂ ಕೂಡ ಒಬ್ಬನೇ, ಅವನೊಬ್ಬನೇ ಆ ಪರಮಾತ್ಮ ಸರ್ವೋತ್ತಮನಾದಂತಹ ವ್ಯಕ್ತಿ. ಹೀಗೆ ಯಾವಾಗಲೂ ಕೂಡ ಒಂದೇ ರೀತಿ ಇರ್ತಾನೆ. ಜಗತ್ತಿನ ಎಲ್ಲ ಕಾರ್ಯಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದರೂ ಕೂಡ ಯಾವುದೇ ರೀತಿಯಂತಹ ಬೇಸರ, ಸುಸ್ತು ಯಾವುದೂ ಇಲ್ಲ. ಜಗತ್ತಿನ ಸೃಷ್ಟಿ, ಸ್ಥಿತಿ, ಸಂಹಾರ ಎಲ್ಲ ಕಾರ್ಯಗಳನ್ನು ಕೂಡ ತಾನೊಬ್ಬನೇ ಮಾಡ್ತಾನೆ. ಅನಂತ ಗುಣ ಪರಿಪೂರ್ಣ, ಅನಂತ ಶಕ್ತಿ, ಸರ್ವಜ್ಞ. ಇನ್ನು ವಿಶೇಷವಾಗಿ ಜಗತ್ತಿನಲ್ಲಿ ಅನೇಕ ಅವತಾರಗಳನ್ನು ತಾಳ್ತಾನೆ. ಅದು ಕೂಡ ಸಾಮಾನ್ಯ ಮನುಷ್ಯನ ಅವತಾರ ಅಲ್ಲ, ಮತ್ಸ್ಯನಾಗಿ ಮೀನಾಗಿ ಹುಟ್ಟುತ್ತಾನೆ, ಒಂದು ಆಮೆಯಾಗಿ ಅವತಾರ ಮಾಡ್ತಾನೆ, ವರಾಹನಾಗಿ ಅವತಾರ ಮಾಡ್ತಾನೆ, ಮತ್ತೆ ಇನ್ನೂ ವಿಚಿತ್ರವಾದಂತಹ ಅರ್ಧ ಮನುಷ್ಯ ಅರ್ಧ ಸಿಂಹನಾಗಿ ನರಸಿಂಹನಾಗಿ ಅವತಾರ ಮಾಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಪ್ರತಿಯೊಬ್ಬ ಜೀವಿಗಳ ಒಳಗಡೆನೂ ಕೂಡ ಬಿಂಬರೂಪಿಯಾಗಿ ಇರ್ತಾನೆ. ಪ್ರತಿಯೊಬ್ಬ ಜೀವಿಗಳನ್ನು ಕೂಡ ಒಬ್ಬರಿಗೊಬ್ಬರ ರೀತಿ ಸಾದೃಶ್ಯ ಇಲ್ಲದಂತೆ ಪ್ರತಿಯೊಬ್ಬರನ್ನು ಕೂಡ ಭಿನ್ನ ಭಿನ್ನವಾಗಿ ಸೃಷ್ಟಿ ಮಾಡಿರ್ತಾನೆ. ಆ ಜೀವರು ಭಿನ್ನ ಭಿನ್ನ, ಅವರ ಏನು ರುಚಿ, ಅವರ ಪ್ರತಿಯೊಂದು ಕೂಡ ಭಿನ್ನ ಭಿನ್ನ, ಅವರ ದೇಹ ಭಿನ್ನ, ಅವರ ಮುಖ ಭಿನ್ನ, ಹೀಗೆ ಇಷ್ಟು ವೈವಿಧ್ಯಮಯವಾದಂತಹ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ವ್ಯಕ್ತಿ ಪರಮಾತ್ಮ ಅಂತ ಅವನೇನಂತ ಕರೀತಾರೆ? ಅದ್ಭುತ. ಇಂತಹ ಅದ್ಭುತವಾದಂತಹ ಜಗತ್ತನ್ನು ಸೃಷ್ಟಿ ಮಾಡಿರುವಂತಹ ಪರಮಾತ್ಮನೇ ನಿಜವಾದಂತಹ ಅದ್ಭುತ, ಅವನೇ ದೊಡ್ಡ ಅದ್ಭುತ ಎಂಬುದಾಗಿ ಕರೀತಾರೆ. ಹಾಗಾಗಿ ಪರಮಾತ್ಮನಿಗೆ ಅದ್ಭುತ, ಅತ್ಯಂತ ಆಶ್ಚರ್ಯತಮನಾದಂತಹ ವ್ಯಕ್ತಿ ಅಂತ ಪರಮಾತ್ಮನಿಗೆ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಅತ್ತಿ ಭವತಿ ಚ ಅದ್ಭುತ ಅಂತ. ಅಂದ್ರೆ ಇಡೀ ಜಗತ್ತನ್ನು ಅತ್ತಿ, ಅತ್ತಿ ಅಂತ ಹೇಳಿ ತಿನ್ನುವುದು ಅಂತ. ಇಡೀ ಜಗತ್ತನ್ನು ಪ್ರಳಯ ಕಾಲದಲ್ಲಿ ತಿನ್ನುವವನು ಅಂದ್ರೆ ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಳ್ಳುವವನು ಯಾರು? ಅದು ಪರಮಾತ್ಮ. ಕೊನೆಗೆ ಅದನ್ನು ಸೃಷ್ಟಿ ಮಾಡುವವನು ಕೂಡ ಪರಮಾತ್ಮ. ಅತ್ತಿ ಭವತಿ ಅದ್ಭುತ, ಇಡೀ ಜಗತ್ತನ್ನು ತನ್ನ ಹೊಟ್ಟೆಯ ಒಳಗಡೆ ಇಟ್ಟುಕೊಂಡು ಮತ್ತೆ ಪುನಃ ಅದನ್ನು ಸೃಷ್ಟಿ ಮಾಡುವಂತಹ ಅದ್ಭುತವಾದಂತಹ ಶಕ್ತಿ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅದ್ಭುತ ಎಂಬುದಾಗಿ ಹೆಸರು. ಹೀಗೆ ಒಟ್ಟು ಒಂಬತ್ತು ನಾಮಗಳು. ಅನಂತಃ, ಹುತಭುಗ್ಭೋಕ್ತ, ಸುಖದಃ, ನೈಕಜಃ, ಅಗ್ರಜಃ, ಅನಿರ್ವಿಣ್ಣಃ, ಸದಾಮರ್ಷಿ, ಲೋಕಾಧಿಷ್ಠಾನಂ, ಅದ್ಭುತಃ ಎಂಬುದಾಗಿ ಒಟ್ಟು ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ತೊಂಬತ್ತ ಐದನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು. ಮತ್ತೆ.